ಮದುವೆಯಾಗುವುದಾಗಿ ನಂಬಿಸಿ ವಂಚನಾ ಪ್ರಕರಣದಲ್ಲಿ ಸಂತ್ರಸ್ತೆ ತಾಯಿಯಿಂದ ಪುತ್ತೂರಿನಲ್ಲಿ ಪತ್ರಿಕಾಗೋಷ್ಠಿ ನಡೆಯಿತು. ಪಿಜಿ ಜಗನ್ನಿವಾಸ್ ರಾವ್ ಅವರ ಪುತ್ರ ನನ್ನ ಮಗಳಿಗೆ ಮದುವೆಯಾಗುವುದಾಗಿ ನಂಬಿಸಿ ಮಗಳು ಗರ್ಭವತಿಯಾದಾಗ ನಾನು ಮದುವೆಯಾಗುವುದಿಲ್ಲ ಎಂದು ಹೇಳಿದ್ದಾನೆ. ಇದೀಗ ಆಕೆ ಮಗುವಿಗೆ ಜನ್ಮವೆತ್ತಿದ್ದಾಳೆ. ಹಿಂದೂ ಸಂಘಟನೆಯ ಮುಖಂಡರಿಂದಲೂ ಶಾಸಕರಿಂದಲೂ ಪೊಲೀಸರಿಂದಲೂ ಯಾವುದೇ ರೀತಿಯ ನ್ಯಾಯ ಸಿಗಲಿಲ್ಲ. ಎಲ್ಲಿಯೂ ಪ್ರತಿಭಟನೆಗೂ ಸಿದ್ಧ ಎಂದು ಸಂತ್ರಸ್ತೆ ಯುವತಿಯ ತಾಯಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಡಾಕ್ಯುಮೆಂಟ್ಸ್ ಇದೆ, ಅವನು ಕರೆದದ್ದು ಮನೆಗೆ ಎಲ್ಲದೂ ಇದೆ. ಎಲ್ಲ ಡಾಕ್ಯುಮೆಂಟ್ಸ್ ನಮ್ಮ ಹತ್ರ ಇಲ್ಲದೆ ಯಾವುದಿಲ್ಲ. ಮಗಳು ಖುದ್ದಾಗಿ ಹೇಳ್ತಾಳೆ, ಅಂದ್ರೆ ಮಗುವಿನ ಫೋಟೋ ಸಮೇತ ನಾನು ಇದಕ್ಕೆ ಹಾಕಿದ್ದೇನೆ, ಮುಖ ನೋಡ್ಲಿ, ಯಾಕಂದ್ರೆ ಸೇಮ್ ಅವನಾಗೆ ಇದೆ. ಮತ್ತಲ್ಲದೆ ಡಿ ಎನ್ ಎ ಟೆಸ್ಟಿಗೆ, ಮುಖ್ಯವಾಗಿ ಡಿ ಎನ್ ಎ ಟೆಸ್ಟಿಗೆ ನಾವು ರೆಡಿ ಇದ್ದೇವೆ, ಹಾ ರೆಡಿ ಇದ್ದೇವೆ.
ರೆಡಿ ಇದ್ದೀರಾ?
ಅದನ್ನು ಮೊನ್ನೆ ಇಪ್ಪತ್ತೆರಡಕ್ಕೆ ಬಂದಾಗ ಜಗನ್ನಿವಾಸ ರಾವೇ ಹೇಳಿದ್ದು, ಡಿ ಎನ್ ಎ ಟೆಸ್ಟ್ ಬೇಡ, ಅದನ್ನು ಇದು ಮಾಡುದು ಬೇಡ. ಅವರು ಫಸ್ಟಿಗೆ ಹೇಳಿದಾಗೆ ಕೇಸಗಿರಿಯಲ್ಲಿ ಹೋಗುವಾಗ ಡಿ ಎನ್ ಎ ಟೆಸ್ಟ್ ಮಾಡುವ ಅಂತ. ಮತ್ತೆ ಹೇಳಿದ್ರು ಮೊನ್ನೆ ಇಪ್ಪತ್ತೆರಡಕ್ಕೆ ಮನೆಗೆ ಬಂದಾಗ ಹೇಳಿದ್ರು ಡಿ ಎನ್ ಎ ಟೆಸ್ಟ್ ಬೇಡ, ಮಾಡುದು ಬೇಡ.
ಬೇಡ ಅಂತ ಹೇಳಿದ್ರ?
ನಾನು ಹೇಳಿದೆ ಯಾಕೆ ಸರ್ ಬೇಕು, ಹುಡುಗ ಹೀಗೆ ಹೇಳ್ತಿದ್ದಾನೆ, ನಮ್ಗೆ ಬೇಕು ಡಿ ಎನ್ ಟೆಸ್ಟ್, ನಾ ಮಾಡಿಸೇ ಮಾಡ್ತೇನೆ ಅಂತ.
ಈಗ
ಈಗ ಡಿ ಎನ್ ಎ ಟೆಸ್ಟ್ನ ಪ್ರಾಸೆಸ್ ಆಗ್ತಾ ಇದೆಯಾ? ಪೊಲೀಸರು ಬಂದಿದ್ದಾರೆ ಏನಾದರೂ?
ಇದಂದ್ರೆ ಮೂರು ತಿಂಗಳು ಆಗಬೇಕು ಅಂತ ಹೇಳಿದ್ದಾರೆ ಮಗುವಿಗೆ, ಅದಾಗದೆ ಡಿ ಎನ್ ಟೆಸ್ಟ್ ಆಗುದಿಲ್ಲ.
ಮೇಡಮ್, ಈಗ ಮೇಡಮ್ ಈಗ ನಿಮ್ಮ ಮಗಳು ಡಿ ಎನ್ ಎ ಪರೀಕ್ಷೆ ಸಿದ್ಧರಿದ್ದಾರಾ?
ಹಾ
ಈಗ ಸಂತ್ರಸ್ತ ಯುವತಿ ಇದ್ದಾರಲ್ಲ ನಿಮ್ಮ ಅವರು ಡಿ ಎನ್ ಎ ಟೆಸ್ಟಿಗೆ ರೆಡಿ ಇದ್ದಾರಾ?
ಹಾ ಹಾ ಡಿ ಎನ್ ಟೆಸ್ಟ್ ರೆಡಿ ಇದ್ದಾರೆ ಸರ್,
ಹುಷಾರಿದ್ದಾರೆ ಈಗ.
ಹುಷಾರಿದ್ದಾರೆ ಸರ್. ನಮ್ಮ ಮಗನಿಗೆ ನ್ಯಾಯ ಮಾತ್ರ ಕೊಡಿಸ್ಬೇಕು ಸರ್. ಎಲ್ಲರ ಹತ್ರ ಕೇಳಿದ್ವಿ, ಎಲ್ಲ ಗಣ್ಯ ವ್ಯಕ್ತಿಗಳನ್ನು ನಾನು ಮೀಟ್ ಮಾಡಿ ಆಗಿದೆ, ಯಾರು ಮುಂದೆ ಬರ್ತಾ ಇಲ್ಲ. ಈಗ ಮಗುವನ್ನು ಹಿಡ್ಕೊಂಡು ನಾವು ನೋಡ್ತೀವಿ, ಅವರು ನೋಡ್ತಿಲ್ಲ, ಅವ್ರಿಗೆ ಕಷ್ಟ ಇಲ್ಲ ಸರ್. ನಾವು ನರಕ ಬರೋದು, ನಾವು ದಿನ ಕೂಲಿ ಮಾಡಿ ಜೀವನ ಮಾಡುವವರು. ಇವರು ಹೀಗೆ ಮಾಡಿದೆ. ಇವತ್ತು ಹಣ ಇರ್ಬೋದು, ಜನಬಲ ಇರ್ಬೋದು, ನಮ್ಮ ಹತ್ರ ಯಾರಿಲ್ಲ, ನಮ್ಮ ಹತ್ರ ಮಹಾಲಿಂಗೇಶ್ವರನೇ ಇರುವುದು ಅಷ್ಟೇ.